ಎಲ್ಲರಿಗೂ ನನ್ನ ಹೆಸರು ವಿಜಯಲಕ್ಷ್ಮಿ. ನಾವು ಬಳ್ಳಾರಿಯಿಂದ ಬಂದಿದ್ದೀವಿ. ನಮ್ಮದು ಚಂಗಾರೆಡ್ಡಿ ಶಾಲೆ ಅಂತೇಳಿ ಬುದ್ಧಿಮಾಂದ್ಯ ಶಾಲೆಯ ಮಕ್ಕಳು ಎಲ್ಲ ನಮ್ಮ ಸಿಬ್ಬಂದಿ ವರ್ಗದವರು. ನಮ್ಮ ಬೇಡಿಕೆ ಇಷ್ಟೇ, ನಮ್ಮನ್ನು ಗುರುತಿಸಿ ನಮ್ಮ ಬೇಡಿಕೆಯನ್ನು ನೆರವೇರಿಸಿ ನಲವತ್ತು ಪರ್ಸೆಂಟ್ ವೇತನವನ್ನು ಅಧಿಕ ಮಾಡಬೇಕಂತೇಳಿ ಸರ್ಕಾರದ ಕಡೆಯಿಂದ ನಮ್ಮ ಪರವಾಗಿ ವಿನಂತಿ, ಬೇಡಿಕೆ ಪೂರೈಸಿರಿ. ಜಯವಾಗಲಿ ನಮ್ಮ ಬೇಡಿಕೆಗೆ.
ನೀಡಿ ಸಹಕಾರ, ನೀಡಿ ಸಹಕಾರ. ಇದರ ಅರ್ಥವು ತಿಳಿಯದೆ ನಿಮಗೆ
ಮತ್ತೆ ಮನವಿ ಮಾಡ್ತಾ ಇದ್ದೀವಿ. ಶಿಕ್ಷಕ ಏನಿದು ದೊಡ್ಡ ಎಷ್ಟು ವರ್ಷದಿಂದ ಕೇಳಿದಂತ ಒಂದು
ನಾನು ಸದ್ಭಾವನ ಬುದ್ಧಿಮಾಂದ್ಯ ಮಕ್ಕಳ ವಿಶೇಷ ಶಾಲೆ ನಡೆಸ್ತೇನೆ ಬೆಂಗಳೂರಲ್ಲಿ. ನಮ್ಮ ಬೇಡಿಕೆ ಏನಂದರೆ ಸಮಾನ ಕೆಲಸಕ್ಕೆ ಸಮಾನ ವೇತನ. ಇದು ನಮ್ಮ ಸ್ಲೋಗನ್ನು. ಏನು ಸಮಾನ ಕೆಲಸಕ್ಕೆ ಸಮಾನ ವೇತನ ಅಂದರೆ, ಇಲ್ಲಿ ಎರಡು ಥರ ಶಾಲೆಗಳು, ವಿಶೇಷ ಶಾಲೆಗಳನ್ನು ನಡೆಸ್ತಾ ಇರ್ತಾರೆ, ನಡೆಸ್ತಾ ರೇ- ನಡೀತಾ ಇದ್ದಾವೆ ರಾಜ್ಯದಲ್ಲಿ. ಒಂದು ಸರ್ಕಾರ ನಡೆಸುತ್ತೆ, ಇನ್ನೊಂದು ಎನ್ ಜಿ ಒಗಳು ನಡೆಸ್ತಾ ಇದೆ. ಸರ್ಕಾರ ನಡೆಸುತ್ತಿರುವ ಶಾಲೆಯಲ್ಲಿ ಶಿಕ್ಷಕರ ಸಂಬಳ ಸುಮಾರು ಅರವತ್ತರಿಂದ ಎಂಬತ್ತು ಸಾವಿರ. ವಿಶೇಷ ಶಾಲೆಗಳು ಎನ್ ಜಿ ಒ ಮುಖಾಂತರ, ಸ್ವಯಂ ಸೇವಾ ಸಂಸ್ಥೆಗಳ ಮುಖಾಂತರ ಯಾವ್ದು ನಡೀತಾ ಇದ್ದಾವೋ ಅದ್ರ ಸ್ಯಾಲ್ರಿ ಸುಮಾರು ಇಪ್ಪತ್ತು ಸ ಇಪ್ ಸುಮಾರು ಅಲ್ಲ, ಇಪ್ಪತ್ತು ಸಾವಿರ ಇನ್ನೂರ ಐವತ್ತು. ಈ ತಾರತಮ್ಯ ನೀತಿ ಕಡಿಮೆ ಆಗಬೇಕು, ಇದು ಬೇಡ ನಮಗೆ ಅಂತ. ಎರಡನೇದಾಗಿ ಒಟ್ಟಾರೆ ಬಜೆಟಲ್ಲಿ ನಲವತ್ತು ಪರ್ಸೆಂಟ್ ನಮ್ಗೆ ಏರಿಕೆ ಮಾಡಿಕೊಡಿ. ಈಗಿನ ಇನ್ಫ್ಲೇಷನ್ ಪ್ರಕಾರ ನಮ್ಗೆ ಕಷ್ಟ ಆಗ್ತದೆ ಬೆಲೆ ಏರಿಕೆಯಲ್ಲಿ. ಫಾರ್ಟಿ ಪರ್ಸೆಂಟ್ ಏರಿಕೆ ಮಾಡಿಕೊಡಿ ಅನ್ನೋದೇ ನಮ್ಮ ಬೇಡಿಕೆ.
ಎಲ್ಲರಿಗೂ ನನ್ನ ಹೆಸರು ವಿಜಯಲಕ್ಷ್ಮಿ. ನಾವು ಬಳ್ಳಾರಿಯಿಂದ ಬಂದಿದ್ದೀವಿ. ನಮ್ಮದು ಚಂಗಾರೆಡ್ಡಿ ಶಾಲೆ ಅಂತೇಳಿ ಬುದ್ಧಿಮಾಂದ್ಯ ಶಾಲೆಯ ಮಕ್ಕಳು ಎಲ್ಲ ನಮ್ಮ ಸಿಬ್ಬಂದಿ ವರ್ಗದವರು. ನಮ್ಮ ಬೇಡಿಕೆ ಇಷ್ಟೇ, ನಮ್ಮನ್ನು ಗುರುತಿಸಿ ನಮ್ಮ ಬೇಡಿಕೆಯನ್ನು ನೆರವೇರಿಸಿ ನಲವತ್ತು ಪರ್ಸೆಂಟ್ ವೇತನವನ್ನು ಅಧಿಕ ಮಾಡಬೇಕಂತೇಳಿ ಸರ್ಕಾರದ ಕಡೆಯಿಂದ ನಮ್ಮ ಪರವಾಗಿ ವಿನಂತಿ, ಬೇಡಿಕೆ ಪೂರೈಸಿರಿ. ಜಯವಾಗಲಿ ನಮ್ಮ ಬೇಡಿಕೆಗೆ.
ಇದರ ಅರ್ಥವು ತಿಳಿಯದೆ ನಿಮಗೆ ಸಹಕಾರ ನೀಡಿ, ಸಹಕಾರ ನೀಡಿ, ಸಹಕಾರ ನಿಮಗೆ ಓ ಸರಕಾರ.
ಏನಿದು ದೊಡ್ಡ ಆ ಹಿಂದೆ ಮತ್ತೆ ಮನವಿ ಮಾಡ್ತಾ ಇದ್ದೀವಿ. ಶಿಕ್ಷಕ ವರ್ಷದಿಂದ ಕೇಳಿದಂತ ಒಂದು.